ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀನಿಧಿ ನಾಯಕ್, ಕಾರ್ಕಳ. ಅಂಕಗಳ ಹಿಂದೆ ಓಡದಿರು ಮನುಜ, ಜೀವನದಲ್ಲಿ ಸಾಧನೆ ಮಾಡಲು ಬಹಳಷ್ಟು ದಾರಿಗಳಿವೆ ಎನ್ನುವಂತಹ ವಿಚಾರದ ಕುರಿತು ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಇದರ ಬಗ್ಗೆ ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಈಗಿನ ಶಿಕ್ಷಣದ ಒಂದು ವ್ಯವಸ್ಥೆ ಏನಿದೆ ಅದರ ಪ್ರಕಾರ ನಾನು ಮಾತಾಡಬೇಕಂತ ಹೇಳಿದರೆ, ಈಗೆಲ್ಲ ವಿದ್ಯಾರ್ಥಿಗಳು ಅಂಕಗಳ ಬಗ್ಗೆ ಜಾಸ್ತಿ ಯೋಚನೆಯನ್ನು ಮಾಡ್ತಾರೆ. ಅಂಕಗಳ ಬಗ್ಗೆ, ರ್ಯಾಂಕ್ಗಳ ಬಗ್ಗೆ ಯೋಚನೆ ಮಾಡಿ ಬಹಳಷ್ಟು ಸುಸೈಡ್ ಕೇಸ್, ಆತ್ಮಹತ್ಯೆ ಅನ್ನುವಂತಹ ವಿಚಾರಗಳನ್ನು ವಿದ್ಯಾರ್ಥಿಗಳು ತಲೆಗೆ ತೆಗೆದುಕೊಂಡು ಹೋಗ್ತಾರೆ. ಅದು SSLC ಆಗಿರಬಹುದು, PUC ಆಗಿರಬಹುದು, ಅಥವಾ ಬೇರೆ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಪಾಸಾಗದೇ ಇರುವಂತಹ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ವಿದ್ಯಾರ್ಥಿಗಳು ಹಲವಾರು ಜನ ಇರ್ತಾರೆ. ಆದರೆ ಕೆಲವೊಂದು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಯಾರೆಲ್ಲ ಒಂದು 10ತಲ್ಲಿ ಫೇಲ್ ಆಗ್ತಾರೋ, ಸಚಿನ್ ತೆಂಡೂಲ್ಕರ್ ಇರಬಹುದು ಅಥವಾ ಬೇರೆ ಯಾರು ಎಜುಕೇಷನ್ನೇ ಇಲ್ಲದಿರುವವರಾಗಿರಬಹುದು, ಅವರು ಬೇರೆ ಒಂದು ದಾರಿಯನ್ನು ಹುಡುಕಿಕೊಂಡು ಅವರ ಒಂದು ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಯಾವುದರಲ್ಲಿ ನಾಲೆಜ್ ಇದೆ, ಅದರ ಬಗ್ಗೆ ಯೋಚನೆ ಮಾಡಿ ಅದರಲ್ಲಿ ಮುಂದುವರಿಸಿಕೊಂಡು ಅವರು ಆ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿಕೊಂಡವರು ಅಪಾರ ಜನ ಇದ್ದಾರೆ. ಆದ್ದರಿಂದ ನಾನು ಹೇಳುವುದು ಒಂದು ವಿಚಾರ ಏನಂದರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ಹಿಡನ್ ಟ್ಯಾಲೆಂಟ್ ಅಂತ ಇರುತ್ತೆ. ಅವರದ್ದೇ ಆದಂತಹ ಅವರಿಗೆ ಒಂದು ನಾಲೆಜ್ ಇರುತ್ತೆ, ಅವರಿಗೆ ಆದಂತಹ ಟ್ಯಾಲೆಂಟ್ ಇರುತ್ತೆ. ಆ ಒಂದು ಟ್ಯಾಲೆಂಟನ್ನು ಹೆತ್ತವರಾಗಿರಬಹುದು, ಶಿಕ್ಷಕರಾಗಿರಬಹುದು, ಅದನ್ನು ಗುರುತಿಸಿ ಅವರಿಗೆ ಆ ಒಂದು ಟ್ಯಾಲೆಂಟ್ಗಳ ಮೂಲಕ ಅವರಿಗೆ ಹೆಸರನ್ನು ಮಾಡಿಕೊಳ್ಳುವಂತಹ ದಾರಿಯನ್ನು ನಾವು ಮಾಡಿಕೊಡಬೇಕು. ಇನ್ನೊಬ್ಬರಿಗೆ ನಮ್ಮನ್ನು ಹೋಲಿಸುವುದರಿಂದ ಅವಳಿಗೆ ಅಷ್ಟು ಮಾರ್ಕ್ಸ್ ಬಂದಿದೆ ಅಥವಾ ಅವಳಿಗೆ ಅಷ್ಟು ಅಂಕಗಳು ಬಂದಿದೆ, ನನ್ನ ಮಗಳಿಗೂ ಬರಬೇಕು ಅನ್ನುವಂತಹ ಒತ್ತಡ ಅಥವಾ ಪ್ರೆಷರನ್ನು ನಾವು ಹಾಕಿಕೊಳ್ಳದೆ, ಮಕ್ಕಳಿಗೆ ಆ ಒಂದು ಸ್ಟ್ರೆಸ್ ಲೈಫಲ್ಲಿ ಲೀಡ್ ಮಾಡಿ ಅವರು ಮುಂದಿನ ಜೀವನವನ್ನು ಹಾಳು ಮಾಡಿಕೊಳ್ಳುವ ಹಾಗೆ ಮಾಡಿಕೊಳ್ಳದೆ, ಅವರಿಗೆ ಅವರದ್ದೇ ಆದಂತಹ ಟ್ಯಾಲೆಂಟ್ಗಳಿಗೆ ಸಪೋರ್ಟ್ ನೀಡಬೇಕು. ಪ್ರತಿಯೊಬ್ಬ ಪೇರೆಂಟ್ಸ್ ಸಹ, ಪ್ರತಿಯೊಬ್ಬ ಪೋಷಕರು ಸಹ ತಮ್ಮ ಮಕ್ಕಳಿನ ಹಿಡನ್ ಟ್ಯಾಲೆಂಟನ್ನು ಒಂದು ಐಡೆಂಟಿಫೈ ಮಾಡಿಕೊಳ್ಬೇಕು ಹಾಗೂ ಅವರಿಗೆ ಅವರ ಜೀವನದಲ್ಲಿ ಮುಂದೆ ಸಾಧನೆಯನ್ನು ಮಾಡಲು ಸಹಾಯಕವಾಗಿರಬೇಕು ಅಂತ ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ.